Hi hi. ಏನು ಗೊತ್ತಾ, ಇವಾಗ ನಾವು ಕರು ಹಾಕುತ್ತಲ್ವ ಹಸು, ಕರು ಹಾಕಿದ್ಮೇಲೆ ಅದು ಕಸ ಬೀಳಲಿಲ್ಲ, ಓಕೆ ಬೀಳುತ್ತೆ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಬೀಳುತ್ತೆ, ಫಾರ್ಟಿ ಅವರ್ಸಲ್ಲಿ ಬೀಳುತ್ತೆ ಅಂತ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. ಆದರೆ ಆ ಥರ ವೆಯ್ಟ್ ಮಾಡೋದಕ್ಕಿಂತ ಡಾಕ್ಟ್ರ್ ಕರೆಸಿ ತೆಗ್ಸೋದೇ ಒಳ್ಳೆಯದು. ಯಾಕೆಂತಂದರೆ ನಾವು ವೆಯ್ಟ್ ಮಾಡಿದಷ್ಟು ಅದು ಬೀಳಲ್ಲ. ನೋಡಿ ಇವಾಗ ಡಾಕ್ಟ್ರು ತೆಗಿತಾ ಇದ್ದಾರೆ.
ಸ್ಮೆಲ್ ಬರುತ್ತಮ್ಮ, ಸ್ಮೆಲ್ ಬರುತ್ತೆ, ಸ್ಮೆಲ್ ಬರುತ್ತೆ.
ಡಾಕ್ಟ್ರನ್ನೇ ನಾವು ಕೇಳೋಣ. ಸ್ಮೆಲ್ ಬರುತ್ತಾ?
ಹ್ಮ್.
ಹಾಂ,
ಆಮೇಲೆ ಅದ್ರ ಅದ್ರ ನೋವಿಗೆ ಮೇಯಲ್ಲ.
ಸ್ವಲ್ಪ ಈ ಹಾಂ ಅದ್ರ ನೋವಿಗೆ ಮೇಯಲ್ವಾ?
ಹೌದು,
ಓಕೆ ಸರ್, ಇದು ಬ್ರೀಡ್ ಹಸುಗಳು ಆಲ್ಮೋಸ್ಟು ಅವು ಸೆತ್ತೆ ಹಾಕ್ ಕಸ ಹಾಕಲ್ಲ ಅಂತ ಹೇಳ್ತಾರಲ್ಲ, ಹೌದಾ ಸರ್?
ಅವು ಹೌದೌದು. ಈಗ ಕೆಲವ್ರು ಏನಾಗಿರ್ತಾರೆ, ಇವೆಲ್ಲ ಫಾರಂ ಹಸುಗಳು ತರ್ಸಿ ತರ್ಸಿ ತಗ್ಸಿ ತಗ್ಸಿ ರೂಢಿ ಮಾಡಿರ್ತಾರೆ.
ಹಾಂ ಹಾಂ ಹೌದು.
ಹೌದು
ಸುಮ್ಮನೆ ವೆಯ್ಟ್ ಮಾಡೋದ್ಕಿಂತ ನಾವು ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ತೆಗ್ಸೋದೇ ಒಳ್ಳೆಯದು.
ಹೌದೌದು.
ಒಟ್ಟಾರೆ ಸರ್ ಟೈಮಿಂಗ್ ಏನು ಸರ್ ಇದು? ಒಂದು ಕರು ಹಾಕಿದ್ಮೇಲೆ ಹಸು ಮೂವತ್ತಾರು ಗಂಟೆ ಅದರೊಳಗಡೆ ಹಾಕಲಿಲ್ಲ ಅಂತಂದರೆ ತೆಗ್ಸೋದು ಒಳ್ಳೆಯದು.
ಒಂದು ಹಸು ಮೂವತ್ತಾರು ಗಂಟೆ ಟೈಮ್ ಕೊಡ್ತೀವಿ, ತಗ್ಸ್ಲೇಬೇಕು. ಈಗ ಕಾಯ ಪೇಷನ್ಸ್ ಇರಲ್ಲಲ್ಲಮ್ಮ ಇವತ್ತು.
ಹಾಂ ಹೌದು, ನಮಗೂ ಭಯ ಆಗುತ್ತಲ್ವಾ?
ಹೌದು.
ಒಟ್ಟಾರೆ ನಾವು ಮೂವತ್ತಾರು ಗಂಟೆ ವೆಯ್ಟ್ ಮಾಡೋದ್ಕಿಂತ ನೋಡಿಬಿಟ್ಟು ಒಂದು ಟ್ವೆಲ್ ಅವರ್ಸ್ ನೋಡಿ ಆ ಕಡೆ ತೆಗಿಸ್ಬೋದಲ್ಲ ಸರ್?
ಹ್ಮ್. ಆಮೇಲೆ ಗೋಣಿ ಚೀಲ ಹಾಕ್ಬೇಕು, ಎಕ್ಸೆಸ್ ಆಫ್ ಹೀಟಿಗೂ ಬೆನ್.
ಈಟಿಗೆ ಅಂದರೆ ಬೆನ್ನ ಮೇಲೆ ಗೋಣಿ ಚೀಲನ ನೆನೆಸಿ ಹಾಕ್ಬೇಕಾ ಸರ್?
ಹೌದೌದು ಹೌದು.
ಹಾಂ ಓಕೆ.
ಆಮೇಲೆ ಕರಿ ಎಳ್ಳು ಬೆಲ್ಲ ಅವೆಲ್ಲ ಕೊಡಬೇಕು
ಹಾಂ, ಕರಿ ಎಳ್ಳು ಬೆಲ್ಲನ ಮಿಕ್ಸ್ ಮಾಡಿ ಕ ಹಸುಗೆ ಕೊಡಬೇಕು.
ಕೊಡಬೇಕು ಹಸು ಕೊಡಬೇಕು, ಅದ್ರ ಬಾಡಿ ವೇಟಿಗೆ ತಕ್ಕನಾಗಿ.
ಹಾಂ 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 ಓಕೆ ಸರ್.
ಆಮೇಲೆ ಇನ್ಮೇಲೆ ಟಾನಿಕ್ಕು ಹಾಕೋಬೋದು.
ಇನ್ವಾಲಿನ್ ಟಾನಿಕ್ಕು ಓಕೆ.
ಹ್ಞೂ.
ಈಗ ಗೋಣಿ ಚೀಲ ಈಗ ಹಾಕ್ಬೇಕಲ್ಲ.
ಬಿದಿರು ಸೊಪ್ಪು, ಅಳ್ಳೆಲೆ, ಹತ್ತಿ ಎಲೆ,
ಬಿದಿರು ಸೊಪ್ಪು. ಹ್ಞೂ, ಒಟ್ಟಾರೆ ನಿಮ್ಮೂರಲ್ಲಿ ಯಾವುದು ಈಸಿಯಾಗಿ ಸಿಗುತ್ತೆ ಬಿದಿರು ಸೊಪ್ಪು, ಆಮೇಲೆ ಎಂಥದ್ದು ಸರ್ ನೀನೊಂದು ಅಳ್ಳೆಲೆ, ಬೆಂಡೆ ಎಲೆ, ಬೆಂಡೆಕಾಯಿ, ಅದೇ ರೀತಿ ಎಳ್ಳು ಮತ್ತು ಬೆಲ್ಲ ಕೊಡೋದು.
ಅಳ್ಳೆಲೆ, ಬೆಂಡೆ, ಇದು ಬೆಂಡೆಕಾಯಿ ಬೆಂಡೆಕಾಯಿ
ನಿಮಗೆ ಏನು ಮನೆ ಮದ್ದು ಮಾಡೋಕ್ಕಾಗುತ್ತೆ ಡಾಕ್ಟ್ರು ಹೇಳ್ದಂಗೆ ನಿಮ್ಗೆ ಏನು ನಿಯರಾಗಿ ಸಿಗುತ್ತೆ ಅದನ್ನು ತಂದುಬಿಟ್ಟು ಹಾಕ್ಬೋದು. ಒಟ್ಟಾರೆ ಈ ಬೆಂಡೆಕಾಯಿ ಮತ್ತು ಈ ಬಿದಿರು ಸೊಪ್ಪು ಆಯಿತಾ, ಇದನ್ನೆಲ್ಲ ಹಾಕೋದ್ರಿಂದ ಅದು ಕೂಡ ಟ್ರೈ ಮಾಡ್ಬೋದು.
ಹಳ್ಳಿಯಲ್ಲಿ ಇದ್ದು.
ಬಟ್ಟು ನೀವು ಡಾಕ್ಟ್ರಿಗೆ ಒಂದ್ಸರಿ ಇನ್ಫಾರ್ಮೇಷನ್ ಕೊಡೋದು ಒಳ್ಳೆಯದು.
ಕೆಲವೊಂದು ಹಾಕ್ಯಂಡು ತಿಂತವೆ.
ಹಾಂ ಹಾಂ, ಹಾಕ್ಕೊಂಡು ಅದನ್ನು ತಿಂತವ ಸರ್ ಕಸನ?
ಹೌದು. ಹ್ಞೂ, ಕಸ ತಿಂತು ಅಂದ್ರೆ ಹಾಲು ಡ್ರಾಪ್ ಆಗ್ಬಿಡ್ತವೆ.
ಹೌದಾ ಹೌದಾ, ಓಕೆ. ಏನು ಗೊತ್ತಾ, ಕರು ಹಾಕಿದ್ಮೇಲೆ ಅದು ಕಸ ಹಾಕೋ ತನಕ ಹಸುನ ಸ್ವಲ್ಪ ನೋಡ್ತಾ ಇರಬೇಕು, ಅಬ್ಸರ್ವೇಷನಲ್ಲಿ ಇರಬೇಕು.
ಅಬ್ಸರ್ವೇಷನ್ ಮಾಡ್ಬೇಕು. ಈ ಮಡ್ಲಗೆ ಇದೊಂದು ತಿನ್ನಕ್ ಬಂದು ಮಡ್ಲು ಕೆರಿಬೋದು, ನಾಯಿ ಕೀಳ್ಬೋದು.
ಹಾಂ ಹಾಂ ಓಕೆ. ಹಾಂ ಹಾಂ, ಹಾಗಾಗಿ ಕರು ಹಾಕಿದ್ಮೇಲೆ ಕಸ ಬೀಳೋ ತನಕ ಸ್ವಲ್ಪ ಹಸುನ ಅಬ್ಸರ್ವ್ ಮಾಡ್ತಾಯಿರಿ. ಯಾಕೆಂದರೆ ಅದ್ರ ಕಸನ ಅದನ್ನೇ ತಿನ್ಬೋದು, ಇಲ್ಲ ಅಂತಂದರೆ ಏನಾದರೂ ಪ್ರಾಣಿಗಳು ಅದನ್ನು ತಿನ್ನೋಕ್ಕೆ ಬರ್ಬೋದು, ನಾಯಿಗಳು, ಯಜ್ಞಗಳು. ಹಾಗಾಗಿ ಸ್ವಲ್ಪ ಆಯಿತಾ ಅಬ್ಸರ್ವ್ ಮಾಡ್ತಾಯಿರಿ ಆ ಕಸ ಹಾಕೋ ತನಕ.
ಸರ್, ಡಾಕ್ಟ್ರಿಂದ ತಗ್ಸೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಯಾಕೆಂದರೆ ನ್ಯಾಚುರಲ್ ಕ್ರಿಯೆ ಸರ್ ಅಲ್ವಾ ಸರ್ ಇದು?
ಹ್ಮ್ ನ್ಯಾಚುರಲ್ಲು. ಕೆಲವು ಈಗ ನಾಟಿ ಹಸುಗಳೆಲ್ಲ ನ್ಯಾಚುರಲ್ ಅವೆಲ್ಲ ಅವೇ ಚಿಕ್ಕ ಅವೇ ಹಾಕ್ಯಂತವೆ.
ಹಾಂ, ಓಕೆ. ಹಾಂ,
ಇದು ಬ್ರೀಡು, ಇದು ಫಾರಿನ್ ಬ್ರೀಡು.
ಓಕೆ.
ನನಗೇನಾಗ್ತಾ ಇದೆ ಅಂತ ಗೊತ್ತೇ ಆಗಲ್ಲ ಅವಕ್ಕೆ.
ಗೊತ್ತೇ ಆಗಲ್ಲಲ್ಲ,
ನಾನು ಕರು ಹಾಕಿದ್ದೀನಿ ಅಂತಲೂ ಗೊತ್ತಾಗಲ್ಲ ಕೆಲವು ಹಸುಗಳು.
ಗೊತ್ತಾಗಲ್ಲಲ್ಲ. ಅದಕ್ಕೆ ಇವು ಕರುನ ಬಂದಮೇಲೆ ಸೈಡಿಗೆ ಬಿಟ್ಟರು ಕೂಡ ಇವೇನು ಅಂತ ಇದು ಮಾಡಲ್ಲ.
ಕೆಲವ್ರು ಕ ಹಾ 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 ನಾಟಿ ಹಸುಗಳು ಹಂಗಿಲ್ಲ, ಕರು ಬಿಟ್ಟು ಐದು ನಿಮಿಷ ಇರಲ್ಲ.
ಹಾಂ, ಐದು ನಿಮಿಷ ಇರಲ್ಲಲ್ಲ.
ಹ್ಮ್ ಹಾ ಹಾ
ಇವಕ್ಕೆ ಆ ಫೀಲೇ ಇಲ್ಲ. ಇದು ಕರು ಆಗ್ತಾ ನಿನ್ನೆ, ಅದಕ್ಕೆ ಆ ಫೀಲೇ ಇಲ್ಲ, ನಂಗೆ ಕರು ಇದೆ ಅನ್ನೋ ಫೀಲೇ ಇಲ್ಲ.
ಹೌದೌದು. ಹಾ, ನನ್ ಕರು ಇದೆ, ನಾನ್ ಕರು ಹಾಕಿದ್ದೀನಿ, ಕರಿಗೆ ಹಾಲು ಕೊಡ್ಬೇಕು, ಏನೇ ಇಲ್ಲ.
ಹಾಂ, ಏನಿಲ್ಲ,
ಈ ಕರು ಇಲ್ದಂಗೆ ನೀವು ನೀರ್ ಹಾಕಿದ ಕೂಡ ಹಾಲು ಕೊಟ್ಬಿಡುತ್ತವೆ.
ಹಾಲು ಕೊಡುತ್ತೆ.
ಹ್ಮ್ ಅದೇ ತರ ಇವು ಕೊಡಲ್ಲ ನಾಟಿ ಹಸುಗಳು.
ಹಾಂ, ಓಕೆ. ನಾಟಿ ಹಸು ಕೊಡಲ್ಲ. ಒಟ್ಟಾರೆ ಬ್ರೀಡ್ ಹಸುಗಳಿಗೆ ಸ್ವಲ್ಪ ಅವು ಸೆನ್ಸಿಟಿವ್ ಇರ್ತವೆ ಅಲ್ಲ ಸರ್?
ಹೌದೌದು, ಸೂಕ್ಷ್ಮ ಇದು.
ಸೂಕ್ಷ್ಮ. ಹಾಂ, ನೋಡ್ಕೊಂತಾನೆ ಇರಬೇಕು ಸರ್.
ಇಪ್ಪತ್ನಾಲ್ಕು ಗಂಟೆ ನೋಡ್ಕೊಂತಾನೆ ಇರ್ಬೇಕು.
ಬಯಲುಸೀಮೆ ವೆದರಿಗೆ ಬ್ರೀಡ್ ಹಸುಗಳು ಸ್ವಲ್ಪ ಕಂಫ್ ಹೊಂದ್ಕೊಳೋದು ಕಷ್ಟ ಅಲ್ಲ
ಒಂದ್ ಕಷ್ಟ. ಹ್ಮ್ ಯಾಕಂದ್ರೆ ಜಾಸ್ತಿ ಹೀಟ್ ಅದು.
ಈಟು. ಹಾಗಾಗಿ ಪದೇ ಪದೇ ಅದ್ರದ್ದು ಬೆನ್ನ ಮೇಲೆ ನೀರು ಹಾಕ್ತಾ ಇರಬೇಕು, ಸ್ವಲ್ಪ ಫ್ಯಾನ್ ಎಲ್ಲ ಹಾಕಿ ಸ್ವಲ್ಪ ಗಾಳಿ ವಾತಾವರಣದಲ್ಲಿ ಇರಬೇಕಲ್ಲ,
ಹೌದೌದೌದು ಹೌದೌದು ಹೌದೌದು. ಆಮೇಲೆ ಆ ವೆದರು ಈ ವೆದರು ಸೆಟ್ ಆಗಲ್ಲ, ಯಾಕಂದ್ರೆ ತಂದು ಹಸ್ಗಳಲ್ಲ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ರೆ ಏನ್ ತೊಂದರೆ ಇಲ್ಲ, ಇವು ತಂದಿರ್ತೀರಲ್ಲ.
ಸೆಟ್ ಆಗಲ್ಲ. ಹೌದು ಹೌದು, ಸ್ವಲ್ಪ ಹೊಂದ್ಕೊಳಕ್ಕೆ ಕಷ್ಟ ಅಲ್ಲ.
ಹೌದೌದು, ಒಂದ್ಕೆಂತ ಒಂದ್ಕೆಂತ ಅದು ನೀವು ನೋಡೋದ್ರ ಮೇಲೆ ಇರುತ್ತೆ.
ಬಟ್ ಹೊಂದ್ಕೊಳ್ತಾವ, ಹೊಂದ್ಕೊಳ್ತಾವಲ್ಲ ನೋಡೋದ್ರ ಮೇಲೆ. ಓಕೆ.
ಈಗ ಕೆಲವ್ರು ಏ ನಮ್ಮ ಹಸ್ಗಳು ಇಲ್ಲೇ ಬಿಡ್ತಾವಲ್ಲ, ಆ ಹಸ್ಗಳು ಹಂಗೆ ಹೊಡ್ಕೊಂಡ್ ಹೋಗೋದು, ಎಲ್ ಬೇಕಲ್ಲಿ ಬಿಡೋದು.
ಹಾಂ, ಹೌದು. ಹಾಂ ಸರ್, ನಿಮ್ಮ ಹತ್ರ ನಾನು ಇನ್ನೊಂದು ಕೇಳಬೇಕಂತಿದ್ದೆ. ನಾವು ಫುಡ್ಡು ಅಂತಂದರೆ ಈ ಬೂಸ ಎಲ್ಲ ಹೇಳ್ತಾರಲ್ಲ, ಹಾಲು ಕೊಡುತ್ತೆ ಕೊಡುತ್ತೆ ಜಾಸ್ತಿ ಅಂತೇಳಿ ಲಿಮಿಟಿಂಗ್ ಮೀರಿ ಹಾಕೋದು ತಪ್ಪಲ್ವಾ ಸರ್?
ಒಂದ್ ತಪ್ಪು ತಪ್ಪು, ಡೈಜೆಷನ್ ಆಗಲ್ಲ.
ಆಗಲ್ಲ ಅಲ್ವಾ?
ಹ್ಮ್
ಅದಕ್ಕೊಂದು ಅದಕ್ಕೊಂದು ಕ್ವಾಂಟಿಟಿನ ನಾವು ಫಿಕ್ಸ್ ಮಾಡಿ ಬಿಟ್ಬಿಡಬೇಕು.
ಹೌದೌದು, ಬಾಡಿ ವೆಯ್ಟಿಗೆ ಇಷ್ಟು ಅಂತ ಇರುತ್ತೆ.
ಹೌದು, ಓಕೆ ಸರ್.
ಈಗ ನಾರ್ಮಲಿ ಕ್ರಾಸ್ ಬ್ರೀಡಿಗೆಲ್ಲ ಒಂದೂವರೆ ಕೆ ಜಿ, ಇದಕ್ಕೆ ಮೂರು ಕೆ ಜಿ.
ಹೌದು, ಮೂರು ಕೆ ಜಿ.
ಹ್ಮ್ ಮೂರು ಕೆ ಜಿ ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಬೂಸ ಕೊಡ್ತಾರೆ, ಅಕ್ಕಿ ಬೂಸ ಕೊಡ್ತಾರೆ, ಆಮೇಲೆ ಶೇಂಗಾ ಹಿಂಡಿ ಕೊಡ್ತಾರೆ.
ಓಕೆ ಸರ್. ಹಾಂ ಹಾಂ ಹಾಂ,
ಇದಕ್ಕೆ ಮೂರರಿಂದ ಐದು ಕೆ ಜಿ ತನಕ ಕೊಡ್ಬೋದು ಬಾಡಿ ವೆಯ್ಟ್.
ಓಕೆ Okay sir.
ಈಗ ಐದು ಕೆ ಜಿ ಕೊಡ್ತೀನಿ ಅಂದ್ರೆ ಐದು ಕೆ ಜಿ ಒಂದೇ ಕೊಡೋದಲ್ಲ, ಮಿಕ್ಸ್.
ಹಾಂ ಹಾಂ, ಹೌದು.
ಸರ್, ಶೈಲೇಜ್ ಮೇವಿಗೂ ನಮ್ಮದು ಹಸಿರು ಹುಲ್ಲಿಗೂ ಏನು ಸರ್ ಡಿಫ್ರೆನ್ಸು?
ಸೈಲೇಜ್ ಮೇವು ಅಂದ್ರೆ ಎಲ್ಲ ಕಲ್ತಿರುತ್ತೆ, ಅದರಲ್ಲಿ ವಿಟಮಿನ್ ಎಲ್ಲ ಇರುತ್ತೆ, ಬೆಲ್ಲ ಹಾಕಿರ್ತಾರೆ, ಉಪ್ಪು ಹಾಕಿರ್ತಾರೆ.
ಹಾಂ ಹಾಂ ವಿಟಮಿನ್ ಎಲ್ಲ. ಹಾಂ, ಓಕೆ
ಆಯ್ತಾಯ್ತು, ಇರಮ್ಮ ಇರಮ್ಮ.
ಸರ್, ಇನ್ನೊಂದು ಕೇಳಬೇಕು ನಿಮ್ಮ ಹತ್ರ. ಕರು ಸಾರಿ ಹಸುನ ಪರ್ಚೇಸ್ ಮಾಡೋದ್ರಲ್ಲಿ ಯಾವ ರೀತಿ ಪರ್ಚೇಸ್ ಮಾಡ್ಬೇಕು ಸರ್?
ಮಲೆ ಒಂದೇ ಲೆವೆಲ್ಗೆ ಇರಬೇಕು.
ಹಾಂ, ಓಕೆ. ಒಂದು ಹಾಂ ನಾಲ್ಕು ಸೇಮು ಇರಬೇಕು, ಕೂತ್ಕೋಬೇಕು.
ನೀವು ಕೈ ಇಟ್ಟರೆ ನಾಲ್ಕು ಮೇಲೆ ಕುತ್ಕೋಬೇಕು, ಅದ್ರ ಮೇಲೆ ಕರೆಕ್ಟಾಗಿ ಕುತ್ಕೋಬೇಕು. ಕೆಲವೇನಂತ ಎರಡು ಮಲೆ ಉದ್ದಾಗಿರ್ತವೆ, ಎರಡು ಮಲೆ ತುಂಡಾಗಿರ್ತವೆ.
ಹಾಂ, ಓಕೆ.
ಆ ತುಂಡು ಮಲೆಯಲ್ಲಿ ಕೆಲವು ಕೆತ್ತಲು ಬಾಬಾಗಿ ಸೀಜಾಗಿರ್ತವೆ, ಆ ಮಲೆಯಲ್ಲಿ ಹಾಲು ಬರಲ್ಲ.
ಸೀಸ್ ಆಗಿರ್ತವೆ. ಹ್ಞೂ
ಅದು ನಿಮಗೆ ಗೊತ್ತಾಗದು ಯಾವಾಗ ಅಂದ್ರೆ ಕರು ಹಾಕಿದಾಗ ಗೊತ್ತಾಗಲ್ಲ, ಅಲ್ಲಿ ತನಕ ಗೊತ್ತಾಗಲ್ಲ.
ಹಾಂ, ಕರು ಹಾಕಿದಾಗ ಗೊತ್ತಾಗುತ್ತೆ. ಆಮೇಲೆ ಎಷ್ಟನೇ ಸೂಲುದು ಹಸು ತರ್ಬೇಕು ಸರ್?
ನಾವು ನೀವು ಎರಡು ಮೂರು ಹ್ಮ್ ಜಾಸ್ತಿ ತರಬಾರ್ದು ಪದ್ಯ.
ಮೂರು ಅಷ್ಟೇ, ಅದಕ್ಕಿಂತ ಜಾಸ್ತಿ ತರಬಾರ್ದು. ಆದಷ್ಟು ಸ್ವಲ್ಪ ಒಂದ್ರದ್ದು ಎರಡ್ರದ್ದು ತಂದ್ರೇ ಒಳ್ಳೆಯದು.
ಹೌದೌದೌದು.
ಆಮೇಲೆ ಅಲ್ಲೂ ಸರ್ ನಾಲ್ಕಲ್ಲು ಆರಲ್ಲು ಅದು ಅಷ್ಟೇ ತರಬೇಕು.
ಹಾ, ನಾಲ್ಕಲ್ಲು ಆರಲ್ಲು. ಹಾ, ಈಗ ಕೆಲವೇನಾಗಿರುತ್ತೆ, ನೀವು ಅಲ್ಲದೆ ಮಾಡಿರಲ್ಲ, ಸೆಮೆನ್ ಕೊಟ್ಟಿರ್ಸಿರ್ತಾರೆ.
ಹ್ಞೂ, ಓಕೆ. ಹಾಂ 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 ಓಕೆ.
ಈಗ ನೀವು ಸಾಕಾಣಿಕೆ ಚೆನ್ನಾಗಿ ಮಾಡಿರ್ತೀರಿ, ಹದಿನೆಂಟು ತಿಂಗಳಿಗೆ ಬರ್ತೈತಿ ಕೊಡ್ಸಿರ್ತಾರೆ.
ಹ್ಞೂ ಹ್ಞೂ
ಏ ಪಡ್ಡೆ ಚೆನ್ನಾಗಿ ಬಾಟಮ್ ಬಂದಿದೆ ಅಂತ ನೀವು ತರ್ತೀರಿ.
ಓಕೆ.
ಯಾಕಂದ್ರೆ ಪ್ರಾಯಕ್ಕೆ ಬರ್ದಲ್ಲೇ ಸೆಮೆನ್ ತಂದಿರುತ್ತದು.
ತಂದಿರುತ್ತೆ. ಓಕೆ,
ಯಾಕಂದ್ರೆ ಈಗ ಹಾಲು ಬರಲ್ಲ ನಿಮ್ಮ ಹತ್ರ,
ಬರಲ್ಲ. ಹಾಂ
ನೀವೇನೇ ತಿಂಡಿ ಹಾಕಿದ್ರು ಮೈ ಮೇಲೆ ಬರುತ್ತೆ.
ಹಾಂ ಸರ್, ಹಸು ಹೆಣ್ಗರು ಆಗ್ತು ಅಂದರೆ ಅದಕ್ಕೊಂದು ದಿನಕ್ಕೆ ಎಷ್ಟು ಹಾಲನ್ನ ಕುಡಿಸ್ಬೇಕು ಕರುಗೆ?
ಅದ್ರ ಕೆಪಾಸಿಟಿ body weight.
ಹಾಂ, Body body weight ಮೇಲೆ ಒಟ್ಟಾರೆ ಮ್ಯಾ ಮ್ಯಾಕ್ಸಿಮಮ್ ಒಂದು ಎರಡೂವರೆಯಿಂದ ಮೂರು ಲೀಟ್ರು ಕುಡಿಯಲ್ವಾ?
ಇಲ್ಲ ಇಲ್ಲ, ಅಷ್ಟು ಕುಡಿಯಲ್ಲ. ಫಸ್ಟ್ ಬರ್ತಾ ಫಸ್ಟ್ ಹುಟ್ಟಿದಾಗ ಒಂದು ಮುಕ್ಕಾಲು ಲೀಟ್ರ್ ಕುಡಿತಿದ್ದ, ಮುಕ್ಕಾಲು ಲೀಟ್ರು ಅರ್ಧ ಲೀಟ್ರ್.
ಹಾಂ, ಮುಕ್ಕಾಲು ಲೀಟ್ರು. ಹ್ಞೂ, ಒಟ್ಟಾರೆ ಒಂದು ತಿಂಗಳ ತನಕ ಎಷ್ಟು ಕುಡಿಸ್ಬೇಕು
ಆಮೇಲೆ ಅದು ಬಾಡಿ ವೆಯ್ಟ್ ಮೇಲೆ ಕುಡಿತೈತೆ ಅಷ್ಟೇ.
ಬಾಡಿ ವೆಯ್ಟಿನ ಮೇಲೆ?
ಅದಕ್ಕೆ ಎಷ್ಟು ಬೇಕು ಅಷ್ಟು ಕುಡಿದು ಹೊರಗೆ ಬಂದ್ಬಿಡುತ್ತೆ.
ಹಾಂ ಹಾಂ, ಹೌದಾ?
ನೀವು ಈ ಅಷ್ಟನ್ನು ಬಿಟ್ಟರು ಅದೇನು ಅಷ್ಟು ಕುಡಿಯಲ್ಲ.
ಹ್ಞೂ, ಅಲ್ಲ ಸರ್, ಈಗ ಕೆಚ್ಚಲಲ್ಲಿ ಬಿಡದೇ ನಾವೀಗ ಬಾಟ್ಲಿಗೆ ಹಾಕಿ ಕುಡಿಸ್ತೀವಲ್ಲ, ಫೀಡಿಂಗ್ ಮಾಡ್ತೀವಲ್ಲ, ಅದು ಹೇಳಿದ್ದು ನಾನು, ಫೀಡಿಂಗಿಗೆ ಎಷ್ಟು ಅಂತ.
ಅದೇ ಅದು ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂದ್ರೆ, ಈ ಕೆತ್ತಲಲ್ಲಿ ಬಿಟ್ರೆ ಗುದ್ದುತ್ತೆ ಕರು, ಕೆತ್ತಲು ಬಿಟ್ರೆ ಆ ಗುದ್ದೋದ್ರಿಂದ ಏನಾಗುತ್ತೆ, ಆ ಕೆತ್ತಲು ಗಟ್ಟಿಗಿರುತ್ತೆ.
ಹಾಂ, ಹೌದು. ಹಾಂ ಹಾಂ
ಈ ಕರು ಹಾಕಿದೆಯಲ್ಲ ಕೆತ್ತಲು ಗಟ್ಟಿಗಿರುತ್ತೆ.
ಹಾಂ,
ಅದು ನೀವು ಆ ಥರ ಮಾಡಕ್ ಬರಲ್ಲ, ಟ್ರೀಟ್ಮೆಂಟ್ ಆಗಿರ್ಬೋದು, ಐಸ್ ತಿಕ್ಬೇಕು, ಲೋಳೆ ಸರ ಅದೆಲ್ಲ ಹಚ್ಬೇಕಾಗುತ್ತೆ.
ಹೌದು. ಹ್ಞೂ,
ಈ ಕರು ಗುದ್ದೋದ್ರಿಂದ ಸ್ಮೂತ್ ಆಗುತ್ತೆ.
ನಿಂತ್ಕ ನಿಂತ್ಕ. ಏಯ್.
ಸ್ಮೂತ್ ಆಗುತ್ತೆ,
ಈಗ ನೀವು ಗುದ್ದಕ್ಕೆ ಹೋದ್ರೆ ಕಾಲ ಹೊಡಿತೀವಿ, ಕರು ಗುದ್ದಿದ್ರೆ ಮತ್ತೆ ಸ್ವರ ಇರ್ಬೋದು, ಹಾಲೆಲ್ಲ ಕ್ಲೀನಾಗಿ ಇಳಿಸುತ್ತೆ.
ಕಾಲ ಹೊಡೆಯುತ್ತೆ. ಹೌದು ಹೌದು ಹೌದು.
ಅದಕ್ಕೆ ಕೆಲವರು ಕೆತ್ತಲಿಗೆ ಬಿಟ್ಟು ಬಿಡ್ತಾರೆ ಡೈರೆಕ್ಟ್.
ಹೌದು. ಅಲ್ಲ ಸರ್, ಈಗ ಕೆತ್ಲಿಗೆ ಬಿಟ್ಟರೆ ಕರು ಹಸು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಕರು ಮೇಲೆ, ಕರು ಇದ್ರೇ ಹಾಲು ಕೊಡೋದು ಅಂತಾರಲ್ಲ ಸರ್, ಅದು ಹೆಂಗೆ ಸರ್?
ಅದು ಕೆಲವೊಂದು ಅದಕ್ಕೆ ಅಡ್ಜಸ್ಟ್ ಆದ್ರೆ ಮುಗೀತ್ ಕತೆ. ಅದು ಕೆಲವ್ರು ಏನ್ ಮಾಡ್ತಾರೆ, ಕರನೇ ತೋರ್ಸಲ್ಲ.
ಹೌದಾ? ಹಾಂ ಹಾಂ
ಈ ಕರ ತೋರ್ಸಲ್ಲ, ಅವಾಗ ಏನಾಗುತ್ತೆ, ಕೆಲವು ಸ್ವರ ಇಳ್ಸಲ್ಲ, ಹಾಲು ಇಳ್ಸಲ್ಲ.
ಹಾಂ ಹಾಂ ಹಾಲು ಇಳಿಸಲ್ಲ.
ಕೆಲವು ಏನಾಗುತ್ತೆ, ಕರ ಬೇಕೇ ಬೇಕು ಕಂಪಲ್ಸರಿ. ಹೋರಿ ಕರನ ಆಗಿದ್ರು ಕೆಲವ್ರು ಇಟ್ಕೊಂಡೇ ಇಟ್ಕೊಂತಾರೆ.
ಹಾಂ ಹೌದಲ್ಲ?
ಹ್ಮ್ ಇದ್ರಲ್ಲಿ ಕೆಲವು ಹಸುಗಳಿದಾವೆ ಬ್ರೀಡಲ್ಲಿ, ಕರ ಇಲ್ಲ ಅಂದ್ರೆ ಕೊಡೋದೇ ಇಲ್ಲ.
ಹಾಂ ಕೊಡೋದೇ ಇಲ್ಲಲ್ಲ.
ಹ್ಮ್
ಈಗ ಆ ಕಡೆದು ಕರನ ನಾವು ಒಂದೇ ದಿನ ತೋರಿಸಿದ್ದು, ಮತ್ತೆ ನಾವು ತೋರಿಸ್ಲೇ ಇಲ್ಲ, ಬಟ್ ಅದು ಕೊಡ್ತಾ ಇದೆ.
ಕೆಲವು ಕೊಡ್ತಾರೆ, ಕೆಲವು ಕೊಡಲ್ಲ.
ಹಾಂ ಓಕೆ.
ಎಲ್ಲ ಒಂದೇ ತರ ಇರ್ಬೇಕು ಅಂತೇನಿಲ್ಲ,
ಹಾಂ ಸರ್, ಹಸುಗಳಿಗೆ ಡಾಕ್ಟ್ರ್ ಸಜೆಷನ್ನು ಎಷ್ಟು ಇಂಪಾರ್ಟೆಂಟ್ ಅಂತೀರಾ?
ಬಹಳ ಇಂಪಾರ್ಟೆಂಟು.
ಹ್ಞೂ
ಈಗ ನೀವೀಗೇನು ಗೊತ್ತಿರಲ್ಲ, ಕೆಲವ್ರು ಏನ್ ಮಾಡ್ತಾರೆ, ಏ ಜ್ವರ ಬಂದಿದೆ ಅಂತ ಏನೇನೇ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇಕಾದ ಟಾನಿಕ್ ಆಗಿರ್ಬೋದು, ಏನ ಇಲ್ಲಪ್ಪ ಇದು ನೆನ್ನೆ ಮೇವು ತಿಂದಿಲ್ಲ ಹಾಲು ಕಮ್ಮಿ ಐತಿ ಅಂತಾರೆ.
ಹ್ಞೂ ಹ್ಞೂ ಬು ಹಾಂ ಹಾಂ
ಅದಕ್ಕೆ ಮಾಡೋದು ಬೂಸ ಜಾಸ್ತಿ ಕೊಡೋದು, ಅದು ಪೂರ್ತಿ ಡೈಜೆಷನ್ ಆಗಿದ್ದಂಗಿದ್ದು ಹೊಟ್ಟೆ ಉಬ್ಬರಿಸ್ಕೊಳೋದು.
ಓಕೆ.
ಅದು ಜ್ವರ ಬಂದಿರುತ್ತೆ, ಎಲ್ಲಿ ತಿಂದಿರುತ್ತೆ.
ಓಕೆ ಸರ್, ತುಂಬ ಜನ ಹಸು ತಗೊಳೋದ್ರಲ್ಲಿ ಮೋಸ ಹೋಗ್ತಾರಲ್ಲ, ಅದಕ್ಕೆ ಕಾರಣ ಏನು ಸರ್?
ಹೌದೌದು. ಕಾರಣ ಏನಂದ್ರೆ ಇವು ಸೆಮೆನ್ನು ಕರೆಕ್ಟಾಗಿ ಬರೋಲ್ಲ.
ಓಕೆ.
ಈಟಿ ಬರೋ ಇಂಜೆಕ್ಷನ್ ಹಾಕ್ತಾರೆ, ಈಟಿ ನಿಲ್ಲಕ್ಕೂ ಇಂಜೆಕ್ಷನ್ ಹಾಕ್ತಾರೆ, ಸೇಲ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದು ನಿಮ್ಮ ಹತ್ರ ಬಂದು ಬಹಳ ನೆಕ್ಸ್ಟು ಎರಡು ವರ್ಷ ಆದ್ರೂ ಸೆಮೆನಿ ಬರಲ್ಲ, ಆ ಥರನೂ ಇರುತ್ತೆ.
ಓಕೆ. ಓಕೆ.
ಆಮೇಲೆ ಏನಾಗಿರುತ್ತೆ, ಈಗ ಕರ ಹಾಕಿದ ಒಂದೇ ಒಂದು ತಿಂಗಳಿಗೆ ಸೆಮೆನಿ ಬರ್ತವೆ ಕೆಲವು, ಕೊಡಿಸ್ಬಿಡ್ತಾರೆ.
ಹ್ಞೂ ಓಕೆ
ಕರು ಸಣ್ಣ ಕರು ಆಗುತ್ತೆ, ನೆಕ್ಸ್ಟ್ ಹಾಲು ಬರಲ್ಲ, ಕಮ್ಮಿ ಬರುತ್ತೆ.
ಓಕೆ ಸರ್. ಓಕೆ ಸರ್, ಒಂದು ಕರು ಹುಟ್ಟಿದ ಒಂದು ವರ್ಷದ ಮೇಲೆ ಎಷ್ಟು ತಿಂಗಳಿಗೆ ಸೆಮೆನ್ಸ್ ಕೊಡಿಸ್ಬೇಕು?
ಅದು ಹದಿನೆಂಟು ತಿಂಗಳು.
ಅಂದರೆ ಒಂದು ಕರು ಹುಟ್ಟಿದ ಹದಿನೆಂಟು ತಿಂಗಳಿಗೆ ಸೆಮೆನ್ಸ್ ಕೊಡಿಸ್ಬೇಕು.
ಹ್ಮ್ ನೀವು ಅದಕ್ಕೆ ತಾಕತ್ ಮಾಡಿರ್ಬೇಕು ಕ್ಲೀನಾಗಿ, ಹಾಲಾಗಿರ್ಬೋದು, ಹ್ಮ್ ಬೂಸ ಆಗಿರ್ಬೋದು, ವಿಟಮಿನ್ ಇಂಜೆಕ್ಷನ್ ಆಗಿರ್ಬೋದು, ಟಾನಿಕ್ಗಳು, ಆಮೇಲೆ ಇದು ಜಂತು ಮಾತ್ರ ಅವನ್ನೆಲ್ಲ ಹಾಕ್ಬೇಕು.
ಹಾಲು ಓಕೆ ಸರ್. ಓಕೆ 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 ಆಗ್ತಾ ಇರಬೇಕು.
ಹ್ಮ್
ಓಕೆ, ನಾವು ಎಷ್ಟು ಕರುನ ಅದನ್ನು ಕೇರಾಗಿ ನೋಡ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಬೇಗ.
ಚೆನ್ನಾಗಿ ಅಷ್ಟು ಬೇಗ. ಹೌದೌದು
ಒಟ್ಟಾರೆ ಮ್ಯಾಕ್ಸಿಮಮ್ಮು ಒಂದು ವರ್ಷ ಎಂಟು ತಿಂಗಳು ಆಗಿರಬೇಕು, ಆವಾಗ ಒಂದು ಸೆಮೆನ್ಸ್ ಕೊಡಿಸಿದಾಗ ನಿಲ್ಲುತ್ತೆ, ಚೆನ್ನಾಗಿರುತ್ತೆ ಕರು ಅಂತೀರ.
ಹೌದೌದು ಒಂದು ಹೌದು.
ಓಕೆ.
ಆಮೇಲೆ ಅದರಲ್ಲೂ ಇರುತ್ತೆ ಏನಂದ್ರೆ, ಕೆಲವು ಹದಿನೆಂಟು ತಿಂಗಳಾಗಿರುತ್ತೆ, ಸೆಮೆನಿ ಬಂದಿರುತ್ತೆ, ಗರ್ಭಕೋಶ ಡೆವಲಪ್ಮೆಂಟ್ ಇರಲ್ಲ.
ಹ್ಞೂ
ಆ ಡೆವಲಪ್ಮೆಂಟ್ ಇರದಲ್ಲೇ ಕೊಟ್ಟೋಗ್ತೀವಿ ನಾವು, ನಮಗೆ ಗೊತ್ತಿರಲ್ಲ, ಅದು ಆರ್ಭಟ ಇರುತ್ತೆ, ಅದು ನಿಲ್ ನಿಲ್ಲಲ್ಲ ಅಂತ ಕೊಟ್ಟೋಗಿರ್ತೀವಿ, ಅವೇ ನಿಲ್ತಾವೆ.
ಡೆವಲಪ್ಮೆಂಟ್ ಇರಲ್ಲ. ಹೌದು ಹೌದು ಹೌದು. ಓಕೆ.
ಅವು ಕರ ಹಾಕ್ದಾಗ ಕರು ಎದ್ದಾಳಲ್ಲ, ಯಾಕಂದ್ರೆ ನಿಶಕ್ತಿ.
ಹೌದು
ಅದು ಕರು ಇನ್ನು ಹದಿನೆಂಟು ತಿಂಗಳದು ಅದೇ ಡೆವಲಪ್ಮೆಂಟ್ ಇರಲ್ಲ, ಅದ್ರೊಳಗೆ ಮತ್ತೆ ಇನ್ನೊಂದು ಕರು ಬೇಕು ಅಂದ್ರೆ
ಹೌದು. ಓಕೆ. ಹಾಂ ಹೌದು.
ಮತ್ತೆ ಹಾಲು ಇಂಪ್ರೂವ್ಮೆಂಟ್ ಇರಲ್ಲ.
ಏಯ್ ಸುಮ್ಮನೆ.
ಹಾಂ ಹಾಂ
ಸುಮ್ಮನೆ.
ಹಸು ಸಾಕೋದ್ರಲ್ಲಿ ಅದ್ರದ್ದು ಪೋಷಣೆ ತುಂಬಾ ಇಂಪಾರ್ಟೆಂಟ್ ಆಗುತ್ತಲ್ಲ ಸರ್?
ಹೌದು ಹೌದು ಹೌದು.
ಓಕೆ.
ಮಿನರಲ್ ಮಿಕ್ಚರು, ಕ್ಯಾಲ್ಸಿಯಮ್.
ಮಿನ ಸರ್ ಇದು ಮಿನರಲ್ ಮಿಕ್ಚರ್ ನಾವು ತಗೊಂಡು ಬಂದಿದ್ದೀವಿ, ಅದಕ್ಕೆ ಒಂದಿನ ಕೊಟ್ಟು ಆ ಕಡೆದಕ್ಕೆ ವೈಟ್ ಇದಕ್ಕೆ, ಬಟ್ ಅದ್ಯಾಕೋ ಸ್ಮೆಲ್ಲಿಗೆ ಏನೋ ಗೊತ್ತಿಲ್ಲ ಸರ್, ಮತ್ತು ಅದು ತಿನ್ನಲಿಲ್ಲಲ್ಲ ಸರ್.
ಹಾಂ ಹಾಂ ಹೌದೌದು. ಈಗ ಕೆಲವ್ರು ಏನಾಗಿರ್ತಾರೆ, ಅದ್ರಿಗೆ ಯಾವ್ದು ಕೊಟ್ಟಿರ್ತಾರೆ ಅದನ್ನೇ ಕೊಡ್ಬೇಕಾಗಿರುತ್ತೆ.
ಹ್ಞೂ ಹೌದಾ?
ಹ್ಮ್ ಹ್ಮ್ ಹಾಂ ಹಾಂ ಹೌದೌದು.
ಒಂದೆರಡು ದಿನ ಹಾಕಿದ್ದು ಸ್ವಲ್ಪ ಅದಕ್ಕೆ ಮೊದಲೇ ಹುಷಾರಿರ್ಲಿಲ್ವೇನಾ, ಹಂಗಾಗಿ ತಿನ್ನಲಿಲ್ಲ ಅಂತ ಕಾಣುತ್ತಲ್ಲ ಸರ್. ಅದು ಮಿನರಲ್ ಮಿಕ್ಚರಿಂದು ಕ್ವಾಂಟಿಟಿ ಎಷ್ಟು ಸರ್, ಎಷ್ಟು ಕೊಡಬೇಕು?
ಅದರಲ್ಲೇ ಕೊಟ್ಟಿರ್ತಾನೆ ಬಾಡಿ ವೇಟ್ ಮೇಲೆ.
ಹೌದಾ?
ಹ್ಞೂ
ಹಾಂ, ಬಾಡಿ ವೆಯ್ಟ್ ಮೇಲೆ ಕೊಡಬೇಕಾ?
ಹಾಂ ಹೌದು.
ಓಕೆ.
ಅದರಲ್ಲಿ ಸ್ಪೂನ್ ಕೊಟ್ಟಿರ್ತಾನೆ.
ಹಾಂ ಓಕೆ.
ಅದರಲ್ಲಿ ಈಗ ಸಣ್ಣ ಕರುಗಳು ಇರ್ತಾವೆ ನಿಮ್ಮ ಹತ್ರ, ಅದರಲ್ಲಿ ಅರ್ಧ ಸ್ಪೂನ್ ಹಾಕ್ಬೇಕಾಗುತ್ತೆ.
ಹಾಂ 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 ಸರ್, ಕರುಗಳಿಗೂ ಹಾಕ್ಬೋದಾ?
ಇವಕ್ಕೆ ಮೂರರಿಂದ ಐದು ಸ್ಪೂನ್ ಹಾಕಿದ್ರು ನಡೀತದೆ. ಹಾಂ.
Okay sir.
ಈ ನನ್ನ ಕಾಲು ತುಂಡಿ ಕಣೆ, ಕಾಲು ತುಂಡ ತುಂಡ ಹೋದಲ್ಲ ಒಂದೆರಡು.
ಏಯ್, ಏನ್ ನೋಡ್ಕೊಂಡು ನಿಂತಿದ್ದೆ ನೀನು?
ನಾನು ಇಲ್ಲಿ ಸರ್ ಮಾತಾಡ್ತಾ ಇಲ್ಲ, ಅದನ್ನೇ ಅಬ್ಸರ್ವ್ ಮಾಡಿ.
ಕಾಲು ದೂರಕ್ಕೆ ನೋಡ್ತರು,
ಅದಕ್ಕೆ ನಾವು ಹಸಿನ ಕೆತ್ತಕ್ಕೆಂದ ಹೋಗ್ಬಾರ್ದು ಅಂತಾರೆ.
ಕಾಲು ಇಕ್ಕಿ ಬಿಟ್ರೆ ಮತ್ತೇನಿಲ್ಲ ನಿನ್ ಕಾಲು.
ನಾವು ನಾಯ್ಕೆಂದೆಲ್ಲ ಓದ್ದಿಗಲ್ಲ ವಿಷ ತುಳಿದು ಅಂದ್ರೆ
ಸರ್, ನೀವಿಲ್ಲಿ ಹೊಸದುರ್ಗ ತಾಲೂಕಲ್ಲಿ ಎಲ್ಲ ಕಡೆ ಹೋಗ್ತೀರಾ?
ಇಲ್ಲ, ನಾವು ಆ ಕಡೆ.
ಕಡೂರು ತಾಲೂಕು,
ಕಡೂರು ಕಡೂರು ತಾಲೂಕಾ?
ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್
ಹ್ಞೂ ಹೌದೌದು.
ಕಡೂರು ಚಿಕ್ಕಮಂಗ್ಳೂರು ಕಡೆನಾ? ಹಾಂ ಓಕೆ.
ಅವ್ರ ತಾಲೂಕು ಬಿಟ್ಟು ಬೇರೆ ತಾಲೂಕಿಗೆ ಹೋದ್ರೆ ಕೇಳ್ತಾರೆ.
ನಮ್ಮದು ಚಿಕ್ಕಮಗಳೂರು ಆಗ್ತದೆ.
ಓ ಸರ್, ನಿಮ್ದು ಕಡೂ ಕಡೂರು ತಾಲೂಕೇನಾ?
ನಮ್ಮದು ಪ್ರೈವೇಟು. ಹಾಂ, ನಮ್ಮ ಹ್ಞೂ.
ಪ್ರವೀಟಾ? ಹ್ಞೂ ಸರ್, ಇನ್ನೊಂದು ದಿವಸ ಬಂದಾಗ ನೀವು ಸೆಮೆನ್ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಕೊಡಿ.
ಶಕ್ತಿ ಐತೆ ನೋಡಿ ಬೆನ್ನ.
ಏಟ ಸಿಕ್ತಿದ್ರು ಸಹಿ ಈಗ ಇತ್ಲಾಗಿಂದ
ಮೂಗ್ರಾಣೆ ಮೂಗ್ರಾಣೆ ಇಲ್ದ್ರೆ ನಾನು ಹೊತ್ಕೊಂಡು ಹೋಗೋದು. ಮೂಗ್ರಾಣೆ ಅದಕ್ಕೆ ಸುಮ್ಮನೆ.
ಪ್ರಾಣಿ ಮನುಷ್ಯ ಆಗಿಲ್ಲ.
ಏನು ಮಾಡೋದು ಮನುಷ್ಯರಾಗಿದೆ. ಎಷ್ಟು ಡಾಕ್ಟ್ರಿಗೆ ಯಾವುದೇ ಒಳ್ಳೊಳ್ಳೆ ಡಾಕ್ಟ್ರ್, ಅಯ್ಯೋ ಅಲ್ಲಿ ಬೇಡ ಅಲ್ಲಿಗೆ, ಅದಾಗಲ್ಲ, ಆ ಹಾಸ್ಪಿಟ್ಲ್ ಸರಿ ಇಲ್ಲ, ಓ ತಗೊಂಡೋಗಿ.
ಎಲ್ಲೆಲ್ಲಿ ಹೋಗೋದೈತೆ ಗೊತ್ತು. ನೋಡ್ರಿ ಸರ್, ಒಬ್ಬ ಒಬ್ಬ ಆಯ್ತು ಸರ್, ಆಯ್ತು ಸರ್, ಆಗುತ್ತೆ ಇಲ್ಲ ಅಂದ್ರೆ ಸರ್, ಆಗಲ್ಲ ಅಂದ್ರೆ ಸರ್.
ಏ ಇರೋ ಇರೋ ಇರೋ,
ಅಷ್ಟೇ ಆಗುತ್ತೆ ಅಂದ್ರೆ ಇಲ್ಲ, ಆಗಲ್ಲ ಅಂದ್ರೆ.
ಒಬ್ಬ ಫಸ್ಟ್ ಒಬ್ಬ ಒಬ್ಬ ಹೋದ ಡಾಕ್ಟರ್ದೊಳಗೆ ಡಾಕ್ಟ್ರನ್ನ ಹೊಡಿಯೋಕೆ ಹೋಗೋದು ನಿಂತ್ಕಾಡೋದು. ಸರ್ ಬೇಡ ಬೇಡ, ಟ್ರೀಟ್ಮೆಂಟ್ ಆಗಲಿ ಸರ್, ಎಷ್ಟೊತ್ತು ಮಾಡ್ತೀರಿ ಸರ್ ನಮ್ಮದು.
ಅದು ಒಂದು ಭಾರಿ ಹಿಂಸೆ ಕೊಡ್ತಾರೆ ಮತ್ತೆ ಡಾಕ್ಟ್ರುಗಳಿಗೆ. ಅದೆಲ್ಲ ಮಾಡಬಾರ್ದು ಸಾಮಾನ್ಯ ವ್ಯಕ್ತಿಗಳು.
ಹ್ಞೂ, ಟಾರ್ಚರ್ ಮಾಡಬಾರ್ದು. ಈಗ ಮೊನ್ನೆ ಏನಾಯ್ತು ಅಂದರೆ, ಒಂದು ವರ್ಷದಿಂದನಪ್ಪ ಹುಡುಗ ಅವನಂತಾನು ತೀರ್ಕೊಂತಾನು ಕಡೂರಿಂದ ಏನೋ ಸೀರಿಯಸ್ ಅಂತ ತಂದು ಹೋಯ್ತಾರೆ ಶಿವಮೊಗ್ಗದಲ್ಲಿ.
ಹಾಂ ಹ್ಞೂ
ಸರ್ ನೋಡ್ರಿ ನೋಡ್ರಿ ಟ್ರೀಟ್ಮೆಂಟ್ ಮಾಡ್ರಿ ಮಾಡ್ರಿ, ಅವನು ತಡ್ಕೊಳೋ ಕೆಪಾಸಿಟಿ ಇಲ್ಲ, ಓವರ್ ಡೋಸ್ ಹಾಕ್ಸಿದ್ದಾರೆ ಹುಡುಗರು, ಟಾರ್ಚರ್ ಮಾಡಿ ಸತ್ತೇ ಹೋದ.
ಹ್ಞೂ ಹ್ಞೂ ಅಯ್ಯೋ ನೋಡಿ ಹಿಂಗೆ ಆಗ್ತವೆ. ಅದಕ್ಕೆ ತೀರಾ ಏಯ್ ಬಾ
ಏಯ್ ಅದು ಹೊಸದ ನಿಂತ್ಕೊಳ್ಳೋದು ಬರೋಬರ ಆಡ ಹುಟ್ಟದ.
ಡಾಕ್ಟ್ರೇ ಬೈತಾರಲ್ವ ಒಂದೊಂದ್ಸರಿ, ನೀವೇ ಡಾಕ್ಟ್ರಾಗಕ್ಕೆ ಹೋಗ್ಬೇಡಿ ಅಂತ.
ಕೆಲವ್ರು ಅದನ್ನೇ ಮಾಡ್ತಾರೆ ಕಣಮ್ಮ.
ಹೌದು
ಅದನ್ನೇ ಮಾಡ್ತಾರೆ.
ಈಗ ನಾ ಈಗ ಕೆಲವ್ರು ಏನ್ ಮಾಡ್ತಾರೆ, ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾರ, ಏ ಅವ್ರಿಗೆ ಯಾಕೆ ದುಡ್ಡು ಕೊಡ್ಬೇಕು,
ಹೌದು,
ಹ್ಞೂ
ಆ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು.
ನಾನೇ ಮಾಡ್ತೀನಿ, ನಾನೇ ತೆಗಿತೀನಿ.
ಅವೆಲ್ಲ ಅದಾವ ಎಕ್ಸ್ಪೀರಿಯನ್ಸ್ ಇರ್ಬೇಕು ಸುಮ್ಮನೆ ಎಲ್ಲ.
ಅವರು ಅದ್ರ ಬಗ್ಗೆ ಓದಿ ಅಷ್ಟಿಲ್ದಲೇ ಓದಿರ್ತಾರಂತ.
ಅಂದ್ರೆ ಏನು ಗೊತ್ತ, ಜನ ಅಷ್ಟು ಅನ್ ಎಜುಕೇಟೆಡ್ ಇರ್ತಾರೆ, ಆದರೆ ಅನ್ಎಜುಕೇಟೆಡ್ ಆಗಿ ಮಾತಾಡೋದು.
ಹ್ಮ್ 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 ಈಗ ಓದಿ ದಡ್ಡರಾಗಿದ್ದಾರೆ ಅಂತ ಹೇಳೋದು ಅದೇ ಉದ್ದೇಶಕ್ಕೆ.
ಹೌದೌದು
ಹ್ಞೂ
ಓದ್ಲೇಬೇಕು ಅಂತೇನಿಲ್ಲ, ಅನುಭವ ಮೇನು.
ಹೌದು
ಹೌದು, ಅನುಭವ ನಿಮಗೆ ಇಲ್ಲೇ
ಈಗ ಕೆಲವರೆಲ್ಲ ಕುರಿಯರೆಲ್ಲ ಯಾವ ಡಾಕ್ಟರ್ನ ಕನ್ಸಲ್ಟೇಷನ್ ಮಾಡ್ತಾರೆ?
ಹೌದು, ಅಲ್ಲೇ ಇದ್ದಾರೆ ನೋಡಿ, ಅಲ್ಲ ಅಲ್ಲಿದ್ದಾರೆ ನೋಡಿ, ಅವರೇ
ಅವರೇ.
ಅಲ್ಲೇ ಇದಾರಲ್ಲ.
ನಾವು ಈ ಥರ ತೆಗಿತೀವಿ ಕುರಿ.
ಅವರೇ
ಈಗ ಏನಾಗುತ್ತೆ,
ಹ್ಮ್ ಅವರು ಕುರಿಯರೇ
ಎಲ್ಲ ಅವರೇ ಮಾಡೋದು.
ಆರು ತಿಂಗಳಿಗೆ ಐದು ತಿಂಗಳು
ಸಾಕು.
ಹೌದು
ಹೌದು, ಅವ್ರು ಕುರಿಯರು ಅವರಿಗೆಲ್ಲ ಗೊತ್ತು.
ಹ್ಞೂ
ಅವ್ರಿಗೆ ಬೆಟ್ಟಲ್ಲೇ ಮೂವ್ಮೆಂಟ್ ಮಾಡ್ತಾರೆ ಅವ್ರು, ಬರೀ ಬೆಟ್ಟಲ್ಲೇ.
ಹೌದು.
ಹೌದು.
ಹ್ಞೂ
ಬರೇ ಕಾಲು ಒಂದು ಸ್ವಲ್ಪ ಕೊಕ್ಕೆ ಇದ್ರು ಒಂದು ದಿವಸ ಹಗಲು ಇಳಿಯಲ್ಲ ಅದು ಕುರಿ.
ಹ್ಮ್ ಹ್ಮ್
ಅದನ್ನು ಕೈ ಇಟ್ಟು ಅದನ್ನು ಚೂರು ತಪ್ಪಿಸಿ ಸಾಕು, ಸೀದಾ ಬರ್ಬಿಡುತ್ತೆ ಅದೇ.
ಬರ ಚೆಂಡ್ ರೆಡಿ ಆದ್ರೆ ಬರಲ್ಲ.
ಹಸುಂದು ಅಷ್ಟೇ ಅಪ್ಪ, ಒಂದು ಚೂರು ಕಾಲು ಹೋಗಿ ಎಲ್ಲಾರು ಮೇಕ್ ಹೋಗಿ ಇದಾತಂದ್ರೆ ಒಂದೇ
ಒಂದ್ ಆಗ್ಲನ್
ಹ್ಞೂ
ಒಂದ್ ಕಾಲ ಸಣ್ಣಪ್ಪರ್ದು ಒಂದೇ ಒಂದ್ ಕಾಲ ಚೂರು ಮೇಕ್ ಹೋಗಿ ಕುತ್ಕೊಂಡ್ಬಿಡ್ತೈತಿ.
ಸರ್, ಅದು ಏನು ಗೊತ್ತಾ, ಈ ಬ್ರೀಡ್ ಹಸುಗಳಲ್ಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬಾರ್ದು.
ಹೌದೌದು.
ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬಿಟ್ರೆ ಭಯಂಕರ ಕಷ್ಟ ಆಗುತ್ತೆ.
ಯಾಕಂದ್ರೆ ಈಗ ಈಗ ನೀವು ಕೊಟ್ಟಿರೋ ಅಮೌಂಟ್ ಜಾಸ್ತಿ, ಏನಂದ್ರೆ ಓಪನ್ ಆಗಿರುತ್ತೆ, ಹುಚ್ಚು ಪಟ್ಲು ಓಪನ್ ಆಗಿರುತ್ತೆ, ಅದು ಬಾತೆ ಇರುತ್ತಲ್ಲ, ಆ ಹುಚ್ಚು ಪಟ್ಲಲ್ಲಿ ನೀರು ಕುಡಿತು ಅಂದ್ರೆ ಸೈ ಮುಗೀತು.
ಹೌದು ಹೌದು ಹೌದು, ಮುಗೀತು.
ಈಗ ನಾವೇ ಸಮುದ್ರದಲ್ಲಿ ಬಿಟ್ಟಾಗ ನೀರು ಕುಡಿದ್ರೆ ಮುಗೀತು ಕತೆ.
ಹೌದು
ಈಗ ಚೆಂಡು ಮೇಲಿದ್ದು ಅವನು ಒಂದ್ ನಾಲ್ಕು ದಿನ ಬೇಕಾದ್ರೆ ಇರ್ತಾನೆ ಮನುಷ್ಯ, ಅದು ಸಮುದ್ರದೊಳಗೆ ಚೆಂಡು ಹೋತಂದ್ರೆ ಮುಗೀತು.
ಹೌದು ಹೌದು.
ನಿನ್ನೆ ಇಷ್ಟೊತ್ತಿನಿಂದಲೇ ಹೊಸ ಈ ಮಾಡಿದ್ದು,
ಆಗಿಲ್ಲ.
ಎರಡು ಮೂರು ಗಂಟೆಗೆ ಇರುತ್ತೆ ಹಸಿರು. ನಾನು ಹೇಳಿದೆ ನಂದೊಂದು ಇದ್ರ ಮೇಲೆ ಈಗ ಯಾರು ಡಾಕ್ಟರ್ ಕರ್ಸೋಣ ಅಂತ, ಏನು ಬೇಡ ಕಣಮ್ಮ ತಡಿಯಮ್ಮ, ಅರಿನೂ ಆದ್ರೆ.
ಆ ಹುಚ್ಚ ಪಟ್ಲು ಕೂಡ ಬಂದಿಲ್ಲ. ಆಮೇಲೆ ಇದು ಮಡೆ ಹೊಡೆದಿಲ್ಲ ಇನ್ನೂ. ಅದ್ರದ್ದು ಏನು ಅಂಶ ಎಲ್ಲ ಸುಮ್ಮನೆ ಹಸ್ತಾಟ ಐತೈತಿ ಐತಿ ತಡೆಯಮ್ಮ.
ಇವು ರೊಟೇಷನ್ ಆಗ್ಬೇಕಂಕರ ಅವ ಹಂಗೆ ಎದ್ದಳದು ಮಲ್ಕೊಳ್ಳೋದು.
ಅದು ಬಿಟ್ಟು ಸುಮ್ಮನೆ ಒಂದೇ ಹೊಸ ಕಾಡಬಾರ್ದು. ಅದ್ರಾಗ ಏನಾರ ಒಂಚೂರು ಅಂಶ ಯಾವ್ದಾರು ಇದ್ದು ಗರ್ಭ ಇದು ಮಡೆ ಚೀಲ ಬಂದು ಇದಾದರೆ ಬಿಡಪ್ಪ ಅನ್ಬೋದು.
ಕಾಯೆ ಕಾಲು ಕುಡಿಯಕ್ಕೆ ಹೋಗುತ್ತೆ.
ಅಲ್ಲೇ ಮೂರು ಗಂಟೆಗೆ
ಇಲ್ಲ, ಕಾಲ ಈ ಕಡೆ ಬನ್ನಿ.
ಮೂರು ಗಂಟೆಗೆ ಮಡೆ ಹೊಡಿತು.
ಅಲ್ಲಿ ಮಾತಿದ್ದಮ್ಮ ಇರುತ್ತಲ್ಲಮ್ಮ, ಈ ಯೂರಿಯಾ ಬೋಲಸ್ ಅಂತೇಳಿ.
ತೋರಿಸಿ ತೋರಿಸಿ ಸರ್, ಅದೇನು ಮಾತ್ರೆ? ಹೌದಾ? ಹಾಂ ಹಾಂ.
ಹ್ಞೂ ಹ್ಞೂ ಒಳಗಡೆ ಹಾಕಿದ್ರೆ ಎಲ್ಲ ಕರಗುತ್ತೆ.
ಆ ಮಾತ್ರೆನ ಅದರೊಳಗಡೆ ಹಾಕೋದಾ? ಹಾಂ, ಕರಗುತ್ತಾ?
ಕರಗ್ಬಿಟ್ಟು ಅದು ಮೊಸರಾಗುತ್ತೆ.
ಮೊಸರಾಗುತ್ತೆ. ಹ್ಞೂ, ಹಾಗೆ ಬರುತ್ತೆ.
ಈ ಥರ ಎಲ್ಲ ಹ್ಞೂ ಈ ಥರ ಎಲ್ಲ ಆಗಿ ಗಲೀಜೆಲ್ಲ ಬರ್ತಾ ಇರುತ್ತೆ.
ಹ್ಞೂ, ಹೌದು.
ಆಮೇಲೆ ಡೈಲಿ ಇದನ್ನ ಹಾಕಿದ್ರು ಡೈಲಿ ಮೊದಲು ಕ್ಲೀನಾಗಿ ವಾಶ್ ಮಾಡ್ಕೊಂತ ಇರಬೇಕು, ಇಲ್ಲಾಂದ್ರೆ ಹುಳ ಬಿದ್ದುಬಿಡುತ್ತೆ ನೋಡಿ ಕೂತ್ಕೊಂಡು.
ಹೌದಾ? ಹಾಂ, okay sir. Sir, calcium tonic ಅಂತಾರಲ್ಲ, ಅದೇನು ಸರ್ ಅದು?
ಅದು ಏನಾಗಿರುತ್ತೆ, ನೀವು ಕರು ಹಾಕಿದಾಗ ಜಾಸ್ತಿ ಗೀಪ್ ಕರ್ದ್ಬಿಡ್ತೀರಿ.
ಹಾಂ ಹಾಂ
ಅದು ಪೂರ್ತಿ ಕ್ಯಾಲ್ಸಿಯಮ್ಮು. ಈಗ ಆಸ್ಪತ್ರೆಯಲ್ಲಿ ನಾವು ಹೋದಾಗ ನೀವು ಗಿಣ್ಣ ತಿಂದ್ರಿ ಅಂತ ಹೇಳ್ತಾರೆ.
ಹಾಂ, ಹೌದು.
ಯಾಕೆ ಉದ್ದೇಶ ಅದಕ್ಕೆ ಅಂದರೆ ಅದರಲ್ಲಿ ಕ್ಯಾಲ್ಸಿಯಂ ಕಂಟೆಂಟ್ ಜಾಸ್ತಿ ಇರುತ್ತೆ ಕೈ ಬಿಟ್ಟು.
ಓಕೆ.
ಅದಕ್ಕೇನಾಗುತ್ತೆ, ಅದು ಕ್ಯಾಲ್ಸಿಯಂ ಹಸುಗೆ ಇಲ್ದಂಗೆ ನೀವೇ ಕರ್ಕೊಂಬಿಟ್ರೆ ಎಲ್ಲ ಕರ್ಕೊಂಡು ಖಾಲಿ ಮಾಡಿದ್ರೆ ಅದು ರಿಟರ್ನ್ ಹಾಲು ತಾಣುತ್ತೆ.
ಹಾಂ ಹಾಂ, ಓಕೆ ಓಕೆ ಓಕೆ. ಅಲ್ಲ ಸರ್, ಮತ್ತೆ ಇದರಲ್ಲಿ ಇರಬಾರ್ದು, ಕೆತ್ತಲಲ್ಲಿ ಪೂರ್ತಿ ಕರಿಬೇಕಂತಾರೆ.
ಬಿಡು, ಕೆತ್ತಲಲ್ಲಿ ಗೀಬು ಬಿಡ್ಬೋದು, ಹಾಲು ಬಿಡಬಾರ್ದು.
ಗೀಬ್ ಬಿಡ್ಬೋದಾ? ಹಾಲು ಬಿಡಬಾರ್ದು. ಓಕೆ. ಹಾಂ, ನೋಡಿ, ಕೆತ್ತಲಲ್ಲಿ ಗೀಬಾಲ್ನ ಬಿಡ್ಬೋದು, ಆದರೆ ಹಾಲನ್ನ ಬಿಡೋಂಗಿಲ್ಲ. ಗೀಬಾಲ್ನ ಹಸುನ ಕೆತ್ತಲಲ್ಲಿ ಬಿಡೋದ್ರಿಂದ ಅದಕ್ಕೆ ಬೇಕಾದಂತಹ ಪ್ರೋಟೀನು ಮತ್ತು ಕ್ಯಾಲ್ಸಿಯಮ್ಮು ಆ ಹಸುಗೆ ರಿಟರ್ನ್ ಹೋಗಿ ಅದಕ್ಕೊಂದು ಕಂಫರ್ಟೇಬಲ್ ಆಗಿರುತ್ತೆ ಅಂತ.
ವಾಪಸ್ ರಿಟರ್ನ್ ಹೋಗಿ ಹಾಲು.
ಕೆಲವೊಂದು ತಪ್ಪು ಮಾಹಿತಿಗಳನ್ನ ನಾವು ಅಂದ್ಕೊಂಡಿರ್ತೀವಿ, ಗೀ ಬಾಲ್ನ ಹಸುವಲ್ಲಿ ಬಿಡಬಾರ್ದು, ಪೂರ್ತಿ ಕರಿಬೇಕು ಹಾಗೆ ಹೇಗೆ ಅಂತ. ಇಲ್ಲ, ಗೀ ಬಾಲ್ನ ಹಸುವಲ್ಲಿ ಬಿಡ್ಬೋದು, ಪ್ರಾಬ್ಲಮ್ ಇಲ್ಲ ಅನ್ನೋದು ಗೊತ್ತಾಯ್ತು ಇವಾಗ. ಓಕೆ, ಆಯಿತಾ?
ಏನು ಕರೀಲ್ ಫಸ್ಟ್ ಕೈಯಮ್ಮ
ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಪೂರ್ತಿಯಾಗಿ ಎಲ್ಲ ಮಾಹಿತಿನ ನಮ್ಮ ಡಾಕ್ಟರ್ ಅವ್ರು ಕೊಟ್ಟಿದ್ದಾರೆ.
ಕರಿ ಕರಿ ಕೆಸರು ಹಾಲು ಬಿಡ್ಬಾರ್ದು.
ಅಂದರೆ ಅವರಿಗೆ ಏನೇನೆಲ್ಲ ಗೊತ್ತು ಡಾಕ್ಟ್ರು ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಕೊಟ್ಟಿದ್ದಾರೆ. ಯೂಸ್ಫುಲ್ ವಿಡಿಯೋ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಾಯ್. ನೋಡಿ, ಕಸ ಎಲ್ಲ ತೆಗೆದ್ಮೇಲೆ ಒಂದು ಇಂಜೆಕ್ಷನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಅದಕ್ಕೆ ನೋವಿರುತ್ತಲ್ಲ, ಕಸ ಎಲ್ಲ ಕೈಯಲ್ಲಿ ತೆಗ್ದಿರ್ತಾರಲ್ವ, ಹಂಗೆ ನೋವಿರುತ್ತೆ. ಹಾಗಾಗಿ ಒಂದು ಇಂಜೆಕ್ಷನನ್ನು ಮಾಡ್ತಾ ಇದ್ದಾರೆ ಹಸುಗೆ, ಆ ನೋವು ಪೇಯ್ನ್ ಕಮ್ಮಿ ಆಗೋಕ್ಕೋಸ್ಕರವಾಗಿ. ಓಕೆ, ಅಂದರೆ ಆ ಕಸನ ನಾವು ಏನೇನು ಎಲ್ಲ ಅವ್ರ ಕೈಯಾಗ ತೆಗ್ದಿರ್ತಾರಲ್ಲ, ಆವಾಗ ಹಸುಗೆ ಸ್ವಲ್ಪ ಪೇಯ್ನ್ ಆದಂಗೆ ಆಗಿರುತ್ತೆ. ಆ ಪೇಯ್ನ್ ಕಮ್ಮಿ ಆಗೋಕ್ಕೋಸ್ಕರವಾಗಿ ಡಾಕ್ಟರ್ ಅವರು ಹಸುಗೆ ಇಂಜೆಕ್ಷನ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಏಯ್ ಸರ್ ತೆಗೀರಿ ಸರ್ ನಮ್ಮ
ಬಿಡು ಬಿಡು. ಏನು
ತುಂಬ ಸ್ಟ್ರಾಂಗ್ ಇದೆ ಅದು.
ಈ ಹಗ್ಗ ಬಿಚ್ಚಿ ಬರುತ್ತೆ ನಗಣ.
ಹ್ಞೂ.
ಇದು.
ಪೂಜೆ.